ಈ ರೋಣ ತಾಲೂಕು ಆಸ್ಪತ್ರೆಯಲ್ಲಿ ಮೆಡಿಸನ್ ಗಿಂತ ಮಂತ್ರ ಜಪಥಪಗಳೇ ಔಷಧಿ. ಹಿಂಗಾದ್ರೆ ರೋಗಿಗಳ ಪರಿಸ್ಥಿತಿ ಹೆಂಗೆ? ಈ ರೋಣ ತಾಲೂಕು ಆಸ್ಪತ್ರೆಯಲ್ಲಿ ಡಾಕ್ಟರ್ ರೋಗಿಗಳಿಗೆ ಚಿಕಿತ್ಸೆ ನೀಡಲು ಬಂದಿದ್ದಾರಾ, ಇಲ್ಲ ಮೊಬೈಲ್ ಹಿಡಿದು ಹಾಳು ಹರಟೆ ಹೊಡೆಯಲು ಬಂದಿದ್ದಾರಾ? ಹೌದು ಪ್ರಿಯ ವೀಕ್ಷಕರೇ, ಗದಗ ಜಿಲ್ಲೆ ರೋಣ ತಾಲೂಕಿನ ಡಾಕ್ಟರ್ ಭೀಮಸೇನ್ ಜೋಶಿ ತಾಲೂಕು ಸರ್ಕಾರಿ ಆಸ್ಪತ್ರೆಯಲ್ಲಿ ಒಂದಲ್ಲ ಒಂದು ಸಮಸ್ಯೆಗಳು ಎದ್ದು ಕಾಣುತ್ತಲೇ ಇವೆ. ವೀಕ್ಷಕರೇ, ಈ ಮೊದಲು ನಮ್ಮ ಮಾಧ್ಯಮದಲ್ಲಿ ಈ ಆಸ್ಪತ್ರೆಯ ಮುಖ್ಯ ವೈದ್ಯ ಸಮಯ ಪ್ರಜ್ಞವಿಲ್ಲದ ಶಕೀಲ್ ಅಹ್ಮದ್ ಸೇರಿದಂತೆ ಆಸ್ಪತ್ರೆಯ ಸ್ವಚ್ಛತೆ ಕುರಿತು ನಮ್ಮ Rashtra Kranti News ಮಾಧ್ಯಮದಲ್ಲಿ ವರದಿ ಮಾಡಲಾಗಿತ್ತು. ಆದರೆ ಈಗ ಅದರ ನಡುವೆ ಇನ್ನು ಅನೇಕ ಸಮಸ್ಯೆಗಳ ಸುರಿಮಳೆ ಕಾಡತೊಡಗಿದೆ ಪ್ರಿಯ ಬಂಧುಗಳೇ. ಅದು ಏನು ಅಂತೀರಾ? ಇವರ ಬೇಜವಾಬ್ದಾರಿ ಆಡಳಿತ ನೋಡಿದ್ರೆ ಒಂದು ಗಾದೆ ಮಾತು ನೆನಪಿಗೆ ಬರುತ್ತೆ, ಹಿರೇ ಅಕ್ಕನ ಚಾಳಿ ಮನೆ ಮಂದಿಗೆ ಎಂಬಂತೆ ಈ ಮುಖ್ಯ ವೈದ್ಯ ಶಕೀಲ್ ಅಹ್ಮದನ ನಿರ್ಲಕ್ಷ್ಯತನದ ಆಡಳಿತವನ್ನ ದುರುಪಯೋಗ ತೆಗೆದುಕೊಳ್ಳುತ್ತಿರುವ ಆ ಆಸ್ಪತ್ರೆಯ ಡಾಕ್ಟರ್ಸ್ ಮತ್ತು ಇನ್ನುಳಿದ ಸಿಬ್ಬಂದಿಗಳು. ಇಲ್ಲಿನ ಮಹಿಳಾ ವೈದ್ಯರೊಬ್ಬರು ರೋಗಿಗಳಿಗೆ ಚಿಕಿತ್ಸೆ ನೀಡೋದನ್ನ ಬಿಟ್ಟು ಆಸ್ಪತ್ರೆಗೆ ಸಂಬಂಧವಿರದ ವೇದ ಅಧ್ಯಯನ, zoom ಮೀಟಿಂಗ್ ನಲ್ಲಿ ಹರಟೆ ಹೊಡೆಯೋದೇ ಈ ಮಹಿಳಾ ವೈದ್ಯರ ಪ್ರತಿದಿನದ ವೃತ್ತಿಯಾಗಿದೆ ವೀಕ್ಷಕರೇ. ವೈದ್ಯೋ ನಾರಾಯಣೋ ಹರಿ ಎಂದು ಹೇಳ್ತಾರೆ. ಅಂದ್ರೆ ವೈದ್ಯನು ಸಾಕ್ಷಾತ್ ನಾರಾಯಣವೆಂದು, ರಕ್ಷಕನೆಂದು, ದೇವರ ಸಮಾನನೆಂದು ಅರ್ಥ. ಆದ್ರೆ ಈ ರೋಣ ತಾಲೂಕು ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಚಿಕಿತ್ಸೆ ನೀಡೋದನ್ನ ಬಿಟ್ಟು ಈ ಮಹಿಳಾ ನಾಸಿಪುಡಿ ಡಾಕ್ಟರ್ ಓಂ ನಮಃ ಶಿವಾಯ ಹಾಗೂ ಸಂಸ್ಕೃತ ಶ್ಲೋಕವನ್ನ ಜೋರಾಗಿ ಹೇಳುತ್ತಾ ವೇದ ಅಧ್ಯಯನ, zoom ಮೀಟಿಂಗ್ ಅನ್ನ ಜ್ಞಾನದಲ್ಲಿ ಮಗ್ನನಾದ್ರೆ ರೋಗಿಗಳ ಪರಿಸ್ಥಿತಿ ಹೇಗೆ ನೀವೇ ಹೇಳಿ ಬಂಧುಗಳೇ. ಇನ್ನೊಂದು ಮುಖ್ಯ ವಿಷಯ ಏನು ಅಂದ್ರೆ ಪ್ರಿಯ ವೀಕ್ಷಕರೇ, ಇವರು ರೋಗಿಗಳಿಗೆ ಚಿಕಿತ್ಸೆ ನೀಡೋದನ್ನ ಬಿಟ್ಟು ಓಂ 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 ಅಂತ ಜೋರಾಗಿ ಹೇಳೋದನ್ನ ಕೇಳಿದ ಕೆಲವು ರೋಗಿಗಳು ಹಾಗೂ ಕೆಲವು ಚಿಕ್ಕ ಮಕ್ಕಳು ಗಾಬರಿಗೊಂಡು ಅಳತೊಡಗಿದ್ರು. ಇದನ್ನೆಲ್ಲ ನೋಡುತ್ತಿದ್ದ ಕೆಲವು ಸಾರ್ವಜನಿಕರು ಈ ಡಾಕ್ಟರ್ಗೆ ತಲೆ ಕೆಟ್ಟಿದ್ಯಾ ಎಂದು ಅಪಹಾಸ್ಯ ಮಾಡತೊಡಗಿದ್ರು. ಇನ್ನೊಂದು ದುರ್ದೈವದ ಸಂಗತಿ ಅಂದ್ರೆ ಸರ್ಕಾರದ ನಿಯಮದ ಪ್ರಕಾರ ಚಿಕಿತ್ಸೆ ಕೊಠಡಿಯ ಆಸನದಲ್ಲಿ ಬೆಡ್ ಮೇಲೆ ಇರುವ ಬೆಡ್ಶೀಟ್ ದಿನೇ ದಿನೇ ಬದಲಾವಣೆ ಮಾಡಬೇಕು.
ಯಾಕಂದ್ರೆ ಒಬ್ಬ ರೋಗಿಗೆ ಹಾಕಿದ ಬೆಡ್ಶೀಟ್ ಇನ್ನೊಬ್ಬರಿಗೆ ಹಾಕೋದ್ರಿಂದ ಒಬ್ಬರ ರೋಗ ಇನ್ನೊಬ್ಬರಿಗೆ ಬರುತ್ತೆ ಎನ್ನೋದನ್ನ ವೈದ್ಯರೇ ಹೇಳುವಾಗ ಈ ತಾಲೂಕು ಆಸ್ಪತ್ರೆಯಲ್ಲಿ ದಿನೇ ದಿನೇ ಬೆಡ್ ಮೇಲೆ ಇರುವ ಬೆಡ್ಶೀಟ್ ಬದಲಾವಣೆ ಆಗೋದಿಲ್ಲ ಏಕೆ? ಚಿಕಿತ್ಸೆಗೆಂದು ಬಂದ ಸಾರ್ವಜನಿಕರು ಬೆಡ್ ಬದಲಾಯಿಸಿ ಅಂತ ಕೇಳಿದ್ರೆ ಇವತ್ತೇ ಚೇಂಜ್ ಮಾಡಿದ್ದೀವಿ ಅಂತ ಉಡಾಪೆ ಉತ್ತರ ಕೊಡುವ ಅಲ್ಲಿನ ಸಿಬ್ಬಂದಿ. ಅಷ್ಟೇ ಅಲ್ಲ ವೀಕ್ಷಕರ, ಈ ಆಸ್ಪತ್ರೆಯಲ್ಲಿ ಪ್ರತಿದಿನ ಬರುವ ರೋಗಿಗಳಿಗೆ ಸೂಕ್ತ ಚಿಕಿತ್ಸೆಯನ್ನ ವೈದ್ಯರುಗಳು ನೀಡುತ್ತಿಲ್ಲ ಎನ್ನುವುದು ಆ ಆಸ್ಪತ್ರೆಗೆ ಚಿಕಿತ್ಸೆಗೆಂದು ಬರುವ ರೋಗಿಗಳು ಮತ್ತು ಸಾರ್ವಜನಿಕರಿಂದ ದೂರುಗಳು ಅನೇಕ ಬಾರಿ ನಮ್ಮ ಮಾಧ್ಯಮದೊಂದಿಗೆ ಹಂಚಿಕೊಂಡಿದ್ದಾರೆ. ಸರ್ಕಾರದ ನಿಯಮದ ಪ್ರಕಾರ ಕಚೇರಿಯೊಳಗೆ ಸಿಬ್ಬಂದಿಗಳು ಪದೇ ಪದೇ ಮೊಬೈಲ್ ಬಳಸುವಂತಿಲ್ಲ. ಒಂದು ವೇಳೆ ವಿನಾಕಾರಣ ಮೊಬೈಲ್ ಬಳಕೆ ಮಾಡಿದ್ದಲ್ಲಿ ಅಂಥವರ ವಿರುದ್ಧ ಸೂಕ್ತ ಕ್ರಮ ತೆಗೆದುಕೊಳ್ಳಲಾಗುವುದು ಅಂತ ನಿಯಮ ಇದ್ರೂ ಕೂಡ ಆಸ್ಪತ್ರೆಗೆ ಸಂಬಂಧವಿಲ್ಲದ ಝೂಮ್ ಮೀಟಿಂಗ್ನಲ್ಲಿ ಈ ಮಹಿಳಾ ವೈದ್ಯ ನಾಸಿಪುಡಿ ಮಗ್ನನಾಗಿದ್ದೇಕೆ? ನಮ್ಮ ರಾಷ್ಟ್ರಕ್ರಾಂತಿ ವರದಿ ಕಂಡ ಮೇಲಾದ್ರೂ ರೋಗಿಗಳಿಗೆ ಚಿಕಿತ್ಸೆ ನೀಡೋದನ್ನ ಬಿಟ್ಟು ವೇದ ಅಧ್ಯಯನ ಝೂಮ್ ಮೀಟಿಂಗ್ ನಲ್ಲಿ ಹರಟೆ ಹೊಡೆಯುವ ಈ ಮಹಿಳಾ ನಾಸಿಪುಡಿ ಡಾಕ್ಟರ್ ಮತ್ತು ಅಲ್ಲಿನ ಇನ್ನೂ ಅನೇಕ ಸಮಸ್ಯೆಗಳಿಗೆ ಏನು ಕ್ರಮ ಜರುಗಿಸುತ್ತಾರೆ ಎನ್ನುವುದನ್ನ ಕಾಯ್ದು ನೋಡಬೇಕಿದೆ ವೀಕ್ಷಕರ. ವರದಿ ಸಂಪಾದಕರು ಅಂದಪ್ಪ ಮಾದಾರ್, Rashtra Kranti News, ರೋಣ. ಮತ್ತೆ ಬರ್ತೀವಿ ಮುಂದಿನ ಎಪಿಸೋಡ್ನೊಂದಿಗೆ, ಕಾಯ್ತಾ ಇರಿ. Rashtra Kranti News, ಸದಾ ನಾವು ನಿಮ್ಮೊಂದಿಗೆ. ಸುದ್ದಿ ಮತ್ತು ಜಾಹೀರಾತುಗಳಿಗಾಗಿ ಸಂಪರ್ಕಿಸಿ ಮೊಬೈಲ್ ನಂಬರ್ 8050535679. ಮತ್ತೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಬಟನ್ ತಪ್ಪದೆ ಕ್ಲಿಕ್ ಮಾಡಿರಿ. ನಾವು ಕಳುಹಿಸುವ ಇಂಥ ಬಗೆ ಬಗೆಯ ಸುದ್ದಿಯನ್ನ ಮೊದಲಿಗೆ ನೀವೇ ವೀಕ್ಷಣೆ ಮಾಡಿರಿ.
ಸುವರ್ಣಾಯ ನಮಃ, ಸುವರ್ಣಲಿಂಗಾಯ ನಮಃ, ಸುವರ್ಣಾಯ ನಮಃ, ಸುವರ್ಣಲಿಂಗಾಯ ನಮಃ.
ಸಿಸ್ಟರ್ ಅವ್ರಿಗೆ ದಿಂಬು ಏನೂ ಇಲ್ಲ, ಬೆಡ್ಶೀಟು
ದಿಂಬಿಲ್ಲ, ಬೆಡ್ಶೀಟ್ ಇಲ್ಲ.
ಇಲ್ಲ, ಏನೂ ಇಲ್ಲ ರೀ.
ಇದ್ರ ಮೇಲೆ ಆರಾಮಾಗಿ ಬಿಡ್ರಿ, ಆರಾಮಾಗಿ.
ಹಂಗಾರ ಮಾಡಿ.
ಇಲ್ಲೇ ಸಹಿ ಮಾಡಿ ಆ ಕಡೆ ಕಳಿಸ್ತಿದ್ವಲ್ರಿ ಸರ್ ನಾವು ಬೆಡ್ ಇದ್ದಲ್ಲಿ.
ಮತ್ತೆ ಆಲ್ರೆಡಿ ಇಲ್ಲಿ ಅದಾಳ ಅಂತ ನಮ್ಗೆ
ಅದು ಎಷ್ಟೊತ್ತಾತಮ್ಮ ಬಂದು?
ಕೇಳ್ರಿ, ಇಲ್ಲೇ ಬರ್ಯಾಕತ್ತೀವ್ರಿ ಸರ್ ಈಗ.
ಹೆಂಗ್ರಿ ಮೇಡಮ್?
5 ನಿಮಿಷ ಆತ ಬಂದೆ.
ಅದನ್ನ ಅರೇಂಜ್ಮೆಂಟ್ ಮಾಡ್ದೆಲ್ಲ ಕಳಿಸ್ಬಿಡ್ಬೇಕಿಲ್ರಿ, ಇದ್ದಲ್ಲೇ ಕಳಿಸ್ಬಿಡ್ಬೇಕಾಗಿತ್ತು.
ಅಲ್ಲಿ ನಾವು ಆ ಕಡೆ ಹೋಗಂದ್ವ್ಯಾ? ಕೇಳ್ರಿ ಸರ್, ಹೋಗಂದಿಲ್ಲ, ಅಡ್ಮಿಷನ್.
ಹೋಗಲ್ಲ, ಅಲ್ಲೇ ಎಷ್ಟ್ ನಿಂದಿರ್ತಾರೆ?
ಆಯ್ತು ಆಯ್ತು ಸರ್.
ಅಲ್ಲಿ ಎಷ್ಟು ನಿಂದಿರ್ತಾರೆ ಅಲ್ಲಿ?
ನೋಡ್ರಿ, ಒಂದು ಪೇಷಂಟ್ ಈ ಖಾಲಿ ಬೆಡ್ ಮೇಲೆ ಈ ತರ ಕೂತಾರ ಅಂತಂದ್ರೆ ಹೆಂಗ ಅನಿಸ್ತೈತಿ ಹೇಳ್ರಿ?
ಆ ಕಡೆ
ಅಲ್ಲ, ಅವ್ರ ಪೇಷಂಟ್ ಅನ್ನ ಜಲ್ದಿ ಬಂದು
ನಾವು ಏನಾದ್ರು ತಪ್ಪಿನ ಪ್ರಶ್ನೆ ಮಾಡಿದ್ರೆ ನಮ್ಗೆ ಬೇರೆ ರೀತಿ ಒಳಗ ಕ್ರಿಯೇಟ್ ಮಾಡ್ತೀವಿ.
ಸೈನ್ ತಗೊಂಡು ಈ ಕಡೆ ಕಳಿಸ್ತೀವಿ.
ನಾನು ಹೇಳ್ತೇವಲ್ರಿ,
Yes, madam, ಅದೇ ನಾವು ಒಪ್ಕೊಳ್ತೀನಿ ರೀ.
ಬೆಡ್ ಮೇಲೆ ಅಟೆಂಡ್ ಮಾಡ್ತೀರೋ, ಅಲ್ಲೇ ನಿಂದಿರ್ಸಿ ಕ್ಯಾಟ್ ಪೇಷಂಟ್ ನಿಮ್ಗೆ ಏನಾಗೈತೆ ಅಂತ ಬರ್ಕೊಂಡ್ ಕ್ಯಾಟ್ ಆಮೇಲೆ ಇಲ್ಲಿ ಕಳಿಸ್ತೀರ?
ಬಟ್ ಅದನ್ನಾದ್ರೂ ಹೇಳಿದ್ರೆ ಒಂದ್ ಪೇಷಂಟ್ ಅಡ್ಮಿಟ್ ಬಂದೈತೆ ಅಲ್ಲೇ, ಸಂಬಂಧಪಟ್ಟಂಗ ದಿಂಬು ಅಲ್ಲೇ ಬೆಡ್ಶೀಟ್ ಆಸ್ರಿ ಅಂತ ಯಾರಾದ್ರೂ ಹೇಳಿದ್ರೆ ಯಾರಿಗಾದ್ರೂ ಇಲ್ಲೇ?
ನಾವ್ ಇನ್ನೂ ಕಳ್ಸೇ ಇಲ್ಲ ಅಂತ ಎಷ್ಟ್
ಅಲ್ರಿ, ನಮ್ಮ ಅಟೆಂಡ್ರ್ ಯಾರು ಇಲ್ಲ ರೀ ಇವತ್ತ. ಇವಾಗ ನಾವ ಬರುದ. ಅವ್ರಿಗೆ ಈ ಕಡೆ ಬೆಡ್ ಇರ್ತಾವಲ್ರಿ ಖಾಲಿ, ಅಲ್ಲಿ ಬರ್ತೀವಿ ನಾವು ರೆಡಿ ಮಾಡ್ಕೊಂಡು.
ಇದು ಯಾರು ಬೆಡ್ಶೀಟ್?
ಏನ್?
ಇದು ಯಾರು? ಇದು ನಿಮ್ಮ ಹಾಸಿರಿ?
ಅಲ್ರಿ, ಅವ್ರು ತಮ್ದು ಹಾಕ್ಬಿಟ್ಟಿದ್ದಾರೆ ಸರ್, ನಮ್ದು ಬೆಡ್.
ಇರ್ರಿ, ಇರ್ರಿ, ಒಂದ್ ನಿಮಿಷ.
ಸರ್, ಇದು ಕ್ಲೈಮೇಟ್ ಇದೈತಲ್ರಿ, ಅವು ಬೆಡ್ಶೀಟ್.
ಪೇಷಂಟ್
ಮೇಡಮ್ ಒಂದ್ ನಿಮಿಷ, ಇದು ಹೋಗ್ಲಿ, ಸೆಕೆಂಡ್ ಇಯರ್ ಹೋಗ್ಲಿ, ಕೇಳ್ಬಿಡ್ರಿ. ಏ, ಇದು ಹೋಗ್ಲಿ.
ಅಲ್ಲಿ ಅಣ್ಣಾಜಿ ಏನನ್ನ
ನೀ ಯಾವಾಗ ಬಂದಿರಿ ಆ ಕಡೆ?
ಅಲ್ರಿ.
ಅಲ್ಲ, ಡೈಲಿ ಬೆಡ್ಶೀಟ್ ಚೇಂಜ್ ಮಾಡ್ಬೇಕಂತ ಐತ್ರಿ. ನಿನ್ನೆ ಬಂದೀವಿ ಅಂತ ಹೇಳಿದ್ರೆ ಇವತ್ತೊಂದು ಬೇರೆ ಚೇಂಜ್ ಮಾಡ್ಬೇಕು ಅವ್ರು ನಿಮ್ಗೆ.
ಅವು ಹಳೆ ಬೆಡ್ಶೀಟ್ ನೋಡೋ, ಯಾರೋ ಕುಂದ್ರಕ್ ಇನ್ನೂ ಅಂತ ತೆಗೆದು ಕುಂದಿರ್ತಾರ. ಮತ್ತೆ ಅಷ್ಟೆಲ್ಲ ಹೊಲಸ್ ರಮರ ಇರ್ತಾವ.
ಮೇಡಮ್, ಒಂದ್ ಸ್ವಲ್ಪ ರೆಗ್ಯುಲಾರಿಟಿ.
ನೀವು ನಿನ್ನೆ ಬಂದಿರಿಲ್ರಿ, ನಿನ್ನೆ ಬೆಡ್ಶೀಟ್ ಕೊಟ್ಟಿದ್ರಾ?
ಬೆಡ್ಶೀಟ್ ಮೇಲೆ ಮುಕ್ಕೊಂಡು
ಹೊಳ್ಳಿ ಇವತ್ತು ಬೆಡ್ಶೀಟ್ ಚೇಂಜ್ ಮಾಡ್ಯಾರನ್ರಿ?
ಸುಧಾರಣೆ ಆಗ್ಲಿಲ್ಲ.
ಚೇಂಜ್ ಮಾಡಿಲ್ಲ, ಚೇಂಜ್ ಮಾಡಿಲ್ಲ.
ಈ ಬೆಡ್ಶೀಟ್
ಇದೇ ಉಳ್ದವ್ರದ್ದು ಆ ನಿಯಮ ನಡ್ಸ್ಕೊಂಡ್ ಬಂದಾರ ಬಿಡ್ರಿ. ಅಟ್ಲೀಸ್ಟ್ ನಿಮ್ಮ ವೃತ್ತಿ ಒಳಗ, ನಿಮ್ಮ ಡ್ಯೂಟಿ ಸಮಯದೊಳಗ ಏನು ಪಾಲನೆ ಮಾಡ್ಬೇಕು ಅದನ್ನ ಪಾಲನೆ ಮಾಡ್ರಿ ಅಂತ ಹೇಳೋದು ನಮ್ದು ಕರ್ತವ್ಯ. ನೀವು ನಮ್ಗ ಕೇಳ್ತೀರ ಅಂತಂದ್ರೆ ಹೇಳ್ರಿ, ಉಷ್ಟ್ರಿಗೆ ಹೇಳ್ತೀವಿ ನಾವು.
ನಾವ್ ಅವ್ರಿಗೆ ಇವ್ರಿಗೆ ಅನ್ನಲ್ಲ ರೀ, ಇವಾಗ ನಮ್ ಡ್ಯೂಟಿ ಐತೆ ರೀ.
ಒಪ್ಕೊತೀನಿ, ಅದೇ ವಿಚಾರವಾಗಿ ನಾನು ಮಾತಾಡ್ಲಿಕ್ಕೆ.
ಏನಿಲ್ಲ, ಅವ್ರು ಬರಕ್ಕೆ ಮತ್ತೆ ಸ್ವಲ್ಪ ಇದು ಮಾಡ್ಬೇಕು.
ನೋಡ್ರಿ, ಅವ್ರು ನಿನ್ನೆ ಬಂದಾರ ಅಂತ ಅವ್ರು ಅವ್ರ ಬೆಡ್ಶೀಟ್ ಹಾಕೊಂಡು ಅವ್ರು ಕುಂತಾರ.
ಇವ್ರು ಹೇಳತ್ತಾರ ಈಗ ಕೇಳಿದ್ರೆ ಬೆಡ್ಶೀಟ್ ಇಲ್ಲ ಅಂತಾರಂತೆ.
ಇಲ್ಲ ಅಂತ.
ಅದು ಚಲೋ ಇಲ್ಲ ಅಂದ್ರೆ ಇಲ್ಲ ಅಂತಾರಂತೆ.
ಯಾರು ಇಲ್ಲ ಅಂದ್ರು?
ಮೇಡಮ್ ಅವ್ರ, ಇದಕ್ಕೇನ್ ಹೇಳ್ತೀರಿ ನೀವು? ಅದಂತ ಬಿಡ್ರಿ, ಅವ್ರು ಈಗ ಬಂದಾರ, ಇವ್ರದ್ದೇನ್ ಹೇಳ್ತೀರಿ ಹಾಗಾದ್ರೆ?
ಯಾರಿಲ್ಲ?
ಅವ್ರು ಇನ್ನೊಬ್ರು ಅದಾರಲ್ರಿ, ಸಿಸ್ಟರ್ ಅದಾರಲ್ರಿ.
ನೋಡ್ರಿ, ಆ ಸಿಸ್ಟರ್ ಅಲ್ಲಿ ಕಪಟ್ ತೆಗೆದು ನೋಡಿದ್ರಿ, ಇಲ್ಲ ಅಂತ.
ಯಾರೇ ಇಲ್ರಿ ಮೇಡಮ್ ಹೇಳ್ರಿ.
ಅವು ವಾಶಿಂಗ್ ಇಟ್ಟೈತಲ್ವಾ, 80 ಬೆಡ್ಶೀಟ್ ಇಟ್ಟೈತಿ. ಈ ಮಳಿ
ನೀವು ಮದ್ಯಾಗಿದ್ರೆ ಅದಕ್ಕ ಬೇರೆ ಕೊಡ್ರಿ ಅಂತ ಕೇಳಿದ್ವಿ ನಾವು.
ಮೇಡಮ್ ಅವ್ರ, ಅವ್ರನ್ನ ಬಿಟ್ಟು ಇವ್ರು ಯಾರು, ಇವ್ರನ್ನ ಬಿಟ್ಟು ಅವ್ರು ಯಾರು? ನಾ ಮಾಡಿ
ಚೇಂಜ್ ಮಾಡಿದ್ರು ಬಿಡ್ರಿ ಸರ, ನಾನು 3 ದಿನ ಆತಲ್ರಿ.
ಇಲ್ಲಿ ಯಾರ್ಯಾರು ಲಾಸ್ಟಿಗೆ ಸರ ಅವ್ರನ್ನ ಬಿಟ್ಟವ್ರು ಯಾರು, ಇವ್ರನ್ನ ಬಿಟ್ಟವ್ರು ಯಾರು, ಇಲ್ಲಿ ಯಾರ್ಯಾರ?
ಮೊನ್ನೆ ನಸಿನಾಗ ಬಂದಿದ್ದೀವ್ರಿ.
ಯಾರ್ಯಾರ ಅವು ಪೇಷಂಟ್ ಹೂವಾರ್ ಬಿಡ್ತಾವು, ಯಾರ್ಯಾರು ಇರುತ್ತೆ? ನೀವು ಆಗಲೇ ಅಣ್ಣ, ಅಣ್ಣ.
ವ್ಯವಸ್ಥೆ ಹೆಂಗಿರುತ್ತಂದ್ರ ಪ್ರತಿದಿನನೂ ನಿಮ್ಗ ಬೆಡ್ಶೀಟ್ ಚೇಂಜ್ ಮಾಡ್ಬೇಕು, ಒಂದ್ ದೀಪ್ ಕೊಡ್ಬೇಕು.
ಒಂದ್ ಸೆಕೆಂಡ್ ಕೇಳ್ರಿ. ನೀವು ಆಗ್ಲೇ ಏನಂದ್ರಿ?
ಡಾಕ್ಟರ್ ಬಂದ್ ಚೆಕಿಂಗ್ ಮಾಡಿ ಹೋಗ್ಬೇಕು.
ನೀವು ಆಗ್ಲೇ ಏನಂದ್ರಿ? ಪ್ರೈವೇಟ್ ಹಾಸ್ಪಿಟ್ಲಿಗೆ ಹೋಗ್ತೀರ ಅಂತ ನಮ್ಮನ್ನ ಬೈದ್ರಿಲ್ಲ? ಯಾಕೆ ಹೋಗ್ತೀವಿ ಇದ ಕಾರಣಕ್ಕ.
ಉಪಯೋಗ ಮಾಡ್ಕೊಳ್ಬೇಕ್ರಿ.
ಉಪಯೋಗ ಇಲ್ಲ, ಕೊಡೋಲ್ಲ.
ನಮ್ ದುಡ್ಡಿನೊಳಗೆ ನಡ್ಸೋದು.
ಕೂಸ್ ಕಟ್ಕೊಂಡ್ ಬಂದಾರ, ಅಲ್ಲಿ ಬೆಡ್ಶೀಟ್ ಇಲ್ಲ, ಮತ್ತೆ ಏನ್ ಮಾಡ್ಬೇಕು?
ಹಾಸ್ಪಿಟಲ್ ನಡೆಸ್ತಿರೋ ನಮ್ ತೆರಿಗೆ ದುಡ್ಡಿನೊಳಗೆ ನಡ್ಸ್ಲಿಕ್ಕತ್ತಾರ. ಅವ್ರೇನ್ ಅವ್ರ ಮನಿಗ್ ಕೊಡುದಿಲ್ಲ, ನಾವು ಕೊಟ್ಟಿದ್ದನ್ನ ನಮಗ್ ಬಳಸೋದಿಂಗ್ ಕೊಡ್ತಾರ ಅವ್ರು.
ಚೇಂಜ್ ಮಾಡಿ ಕೊಡ್ಬೇಕ್ರಿ ಅವ್ರಿಗೆ.
ಅದೇ ಅವು ಪರಿಕಲ್ಪನೆ ಇಲ್ಲಲ್ಲ.
ಈಗ ನೋಡ್ರಿ ಇಲ್ಲಿ ಅವ್ರು.
ರೀ, ಇದಕ್ಕೆ ಯಾರು ಇನ್ಚಾರ್ಜ್ ಬರಲಿ ಸಿಸ್ಟರ್.
ಈಗ ಅವ್ರು ನೋಡ್ರಿ, ಪಾಪ ತಮ್ಮ ತಂದರ ಹಾಕಿ ಬಂದಾರ್ರಿ. ನಾವ್ ತಂದಿಲ್ಲ, ಈಗ ತಂದ್ರಿ, ಇದನ್ನ ಹಾಕಿ.
ಇದ್ರ ಮೇಲೆ.